ಅಭಿವೃದ್ಧಿ ಯಾವುದು ಮಾಡ್ತಾ ಇಲ್ಲ ಮೇಡಮ್. ಒಂದಲ್ಲ, ಎಲ್ಲ ಅನನುಕೂಲವೇ. ರೋಡ್ಗಳಂತೂ ಇದ್ದಿದ್ದು ವರಸ್ಟು. ಅಭಿವೃದ್ಧಿ ಮಾಡಿದಾರೆ ಅಲ್ಲ, ಇರೋದನ್ನು ಸರಿಯಾಗಿ ನೋಡ್ಕೊತ ಮೇಂಟೆನೆನ್ಸೇ ಇಲ್ಲ.
ಹಾಗೆ ಎಂ ಪಿ ಆಗಿ ಆಗೋರಲ್ಲ ಇದಕ್ಕೆ ದಕ್ಷಿಣ ಕ್ಷೇತ್ರಕ್ಕೆ, ಅವ್ರ ಮುಖ ಎಲ್ಲಿ ಹೇಗಿದೆ ಅಂತ ನಾವು ಇನ್ನೂ ನೋಡೇ ಇಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಕಾಣಿಸ್ಕೊಳ್ತಾರೆ ಕಾರ್ಯಕರ್ತರು, ಮುಖ್ಯ ಟೈಮ್ನಲ್ಲಿ ಇಲ್ಲಿ ಯಾರೂ ಏನು ಅಂತಾನೆ ಕೇಳಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed News Kannada, ನಾನು ಜಾನಕಿ. ಇವತ್ತು ನಾವು ಬಂದಿದ್ದೀವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಉತ್ತರಹಳ್ಳಿ. ಇಲ್ಲಿರುವಂತಹ ಎಂ ಎಲ್ ಎ ಎಂ ಕೃಷ್ಣಪ್ಪನವರ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇರುತ್ತೆ, ಹಾಗೆ ಏನೆಲ್ಲ ಅನುದಾನ ಮಾಡಿಕೊಟ್ಟಿದ್ದಾರೆ, ಅವ್ರು ಯಾವ ರೀತಿ ಅನುದಾನ ಮಾಡಿದ್ರೆ ಜನರಿಗೆ ಅನುಕೂಲ ಆಗುತ್ತೆ ಅಂತ ಒಂದಿಷ್ಟು ಜನರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಉತ್ತರಹಳ್ಳಿ ಅದೇ ಬೆಂಗಳೂರು ಸೌತ್ ಆಗಿದೆ. ಎಂ ಕೃಷ್ಣಪ್ಪ ಅವ್ರ ಎಮ್ ಎಲ್ ಎ ತುಂಬ ಚೆನ್ನಾಗಿ ಮಾಡಿದರೆ, ಎಲ್ಲ ಅನುಕೂಲ ಆಗಿದೆ. ಏನು ಪ್ರಾಬ್ಲಮ್ ಅಂತೇನಿಲ್ಲ, ಅದು ಕಸದೊಂದು ಪ್ರಾಬ್ಲಮ್ ಅಷ್ಟೇ. ಗಾಡಿಗಳು ಸರಿಯಾಗಿ ಬಂದರೆ ಕರೆಕ್ಟ್ ಆಗುತ್ತೆ. ಏನು ರೋಡು ಚರಂಡಿ ಆಗಲಿ, ವಾಟರ್ ಆಗಲಿ, ಮತ್ತು ರೋಡು ಇದ್ರ ಬಗ್ಗೆ ಆಗಲಿ ಏನು ಮಾತಾಡೋ ಆಗಿಲ್ಲ, ಎಲ್ಲ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ, ತೊಂದರೆ ಏನಿಲ್ಲ. ಸಮಸ್ಯೆಗಳು ವಾರ್ಡ್ ಸಮಸ್ಯೆಗಳೇನಿಲ್ಲ, ಕಸದೊಂದು ಸಮಸ್ಯೆ ಅಷ್ಟೇ, ಬೇರೆ ಏನೇನು ಸಮಸ್ಯೆ ಏನಿಲ್ಲ. ಈಗ ಒಂದು ಗಾಡಿ ಬರೋ ಬದಲು ಒಂದು ಎರಡು ಮೂರು ಗಾಡಿ ಹಾಕಿದ್ರೆ ಜನಗಳಿಗೆ ಅವೇರ್ನೆಸ್ ಬರುತ್ತೆ, ಕಸದ ಗಾಡಿಗಳು ಜಾಸ್ತಿ ಬರ್ತಾ ಇದೆ, ಕಸ ಹಾಕಬೇಕು ಅಂತ ಬೆಳಗಿನ ಜಾವ ಬರ್ತಾರೆ, ಹಾಕ್ಬಿಟ್ಟು ಹೋಗ್ತಾರೆ. ಸ್ವಲ್ಪ ಸಮಸ್ಯೆ ಇದೆ, ಅದೊಂದು ಕಸದ ಗಾಡಿ ಒಂದು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಬೇರೆ ಮೂಲ ಸೌಕರ್ಯಗಳು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಓಕೆ, ಎಲೆಕ್ಷನ್ ಆದ ನಂತರ ಬಂದು
ಹಾಂ ಮಾಡ್ತಾರೆ, ಯಾವ್ದಾದ್ರು ಬಂದಾಗ ಕಷ್ಟ ಸುಖ ಎಲ್ಲ ನೋಡ್ತಾರೆ, ಜನಗಳು ಹೋಗ್ತಾರೆ, ಎಲ್ಲ ನೋಡ್ಕೊಂಡು ಹೋಗ್ತಾರೆ, ತೊಂದರೆ ಏನಿಲ್ಲ. ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ ಅವ್ರು ಹನುಮಂತೆ ಅಂತ ಇದ್ದಾರೆ, ಬಟ್ ಅವರು ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದಾರೆ.
ಜನಗಳಿಗೆ ಒಂದು ಓಕೆ, ಏನೇ ಅಭಿವೃದ್ಧಿ ಅಂದ್ರೆ ಯಾವ ರೀತಿ ಮಾಡಿದ್ರೆ ಇನ್ನೂ ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಅಂತ?
ಡೆವಲಪ್ಮೆಂಟ್ ಅದೇ ಡೆವಲಪ್ಮೆಂಟ್ ಆಗಿದೆ, ಈ ಆ ಥರ ಏನಿಲ್ಲ, ಸಮಸ್ಯೆಗಳೇನಿಲ್ಲ. ಈ ವಾರ್ಡಲ್ಲಿ ಆ ಥರ ಸಮಸ್ಯೆಗಳೇನಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಏನ್ ಹೇಳಿ?
ಅಭಿವೃದ್ಧಿ ಯಾವುದು ಮಾಡ್ತಾ ಇಲ್ಲ ಮೇಡಮ್, ಯಾವುದು ನೋಡ್ತಾ ಇಲ್ಲ. ಇಲ್ಲಿ ಪಾರ್ಕ್ ನೋಡಿದ್ರೆ ಪಾರ್ಕು ಹಾಳಾಗೋಗ್ಬಿಟ್ಟಿದೆ, ಗಿಡಗಳು ಬೇರೆ ಆಗ್ತಾ ಇಲ್ಲ, ಇರೋ ಗಿಡಗಳು ತೆಗಿತಾ ಇಲ್ಲ, ಚೆನ್ನಾಗಿಲ್ದೇ ಇರೋವು, ನೀರು ಸರಿಯಾಗಿ ಬಿಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಒಂದಲ್ಲ, ಎಲ್ಲ ಅನನುಕೂಲವೇ.
ರೋಡ್ ಸಮಸ್ಯೆ.
ರೋಡ್ಗಳಂತೂ ಇದ್ದಿದ್ದು ವರಸ್ಟು.
ಹ್ಮ್
ಅದೇ ಹೊಸ್ದಾಗಿ ರೋಡ್ ಹಾಕ್ದಾಗ ಆವತ್ತು ಮಾತ್ರ ಚೆನ್ನಾಗಿರುತ್ತೆ ಒಂದು ಎರಡು ತಿಂಗಳು. ತಿರುಗಿ ಹತ್ತು ಕಡೆ ತಿರುಗಿ ನೋಡಲ್ರಿ, ಯಾವ ಮಿನಿಸ್ಟ್ರು ಬರಲ್ಲ, ಯಾರೂ ಬರಲ್ಲ ಇಲ್ಲಿ.
ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ?
ಯಾವುದೂ ಮಾಡಿಲ್ಲ ಮೇಡಮ್. ಅಭಿವೃದ್ಧಿ ಮಾಡಿದಾರೆ ಅಲ್ಲ, ಇರೋದನ್ನು ಸರಿಯಾಗಿ ನೋಡ್ಕೊತ ಮೇಂಟೆನೆನ್ಸೇ ಇಲ್ಲ. ಹ್ಞೂ
ಏನೆಲ್ಲ ಮಾಡ್ಕೊಡ್ಬೇಕು ಸರ್ ಜನರಿಗೆ, ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ?
ರೋಡ್ಗಳೆಲ್ಲ ಕರೆಕ್ಟ್ ಮಾಡೋದು, ಎಲೆಕ್ಟ್ರಿಸಿಟಿ, ಆಮೇಲೆ ವಾಟರ್ ಸಪ್ಲೈ ಕರೆಕ್ಟಾಗಿ ನೋಡ್ಕೊಳ್ಳೋದು.
ಹ್ಮ್ ಹ್ಮ್
ಹ್ಞೂ ಕೆಲವು ಕಡೆ ಹೋಗ್ತಲೇ ಇರುತ್ತೆ ನೀರು, ಕೆಲವರೇ ಇರಲ್ಲ.
ಹ್ಮ್ ಎಲೆಕ್ಷನ್ ಆದ ನಂತರ ಬಂದು ಜನರ ಸಮಸ್ಯೆ ಏನಾದ್ರು ಕೇಳಿದಾರಾ?
ಹ್ಞೂ ಯಾರೂ ಕೇಳಿಲ್ಲ, ಯಾರೂ ಬಂದೇ ಇಲ್ಲ.
ಕೆಲವು ಎಲೆಕ್ಷನ್ಗಾದರೆ ಕೆಲವರು ಬರೋದೇ ಇಲ್ಲ ಮನೆಗಳ ಹತ್ರ. ನಮ್ಮಂಥವ್ರ ಹತ್ರ ನಾವು ಯಾರ ಮಾತು ಕೇಳಲ್ಲ.
ಹ್ಮ್
ಅದೇ ನಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಬಿಡ್ತೀವಿ.
ಹ್ಮ್
ಇವತ್ತು ದುಡ್ಡಿಸ್ಕೊಳ್ಳೋರು ಅಲ್ವಲ್ಲ ನಾವು, ಆ ಥರ ಇದ್ದಾರೆ.
ಹೌದು. ಓಕೆ.
ಇಲ್ಲ ರಬ್ಬ, ಯಾ ಮೊದ್ಲಂಗೆ ಇಂಟ್ರೆಸ್ಟ್ ಇಲ್ಲ ಜನಕ್ಕೆ.
ಹ್ಮ್.
ಹ್ಞೂ.
ಎಷ್ಟು ವರ್ಷದಿಂದ ಈ ತರ ಸಮಸ್ಯೆಗಳಿದೆ ಸರ್?
ಈಗ ಆವಲ್ಲ ಆರೇಳು ವರ್ಷದಿಂದಲೂ ಇದೆ. ಈ ಕಾಂಗ್ರೆಸ್ ಬಂದಾಗ್ಲಿದ್ದಲೂ ಇದೇ ಗೋಡೆ.
ಆರೇಳು ವರ್ಷ. ಹ್ಮ್
ಹ್ಞೂ, ತೀರಾ ಅಧ್ವಾನ ಆಗ್ಬಿಟ್ಟಿದೆ ಇವಾಗ. ಅವ್ರು ಆಡಿದ್ದೇ ಆಟ, ಊಡಿದ್ದೇ ಊಟ ಅಂದಂಗೆ.
ಇದಾಗಿ ಎಂ ಪಿ ಆಗಿ ಆಗೋರಲ್ಲ ಇದಕ್ಕೆ ದಕ್ಷಿಣ ಕ್ಷೇತ್ರಕ್ಕೆ, ಅವ್ರ ಮುಖ ಎಲ್ಲಿ ಹೇಗಿದೆ ಅಂತ ನಾವು ಇನ್ನೂ ನೋಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಬರಲ್ರಮ್ಮ, ಯಾರು ಬಂದು ಈ ಕಡೆ ನೋಡೇ ಇಲ್ಲ.
ಯಾರು ಈ ಕಡೆ ತಲೆನೇ ಇಕ್ಕಲ್ಲ, ತಲೆ ಇಡಂಗಿಲ್ಲ.
ಹ್ಮ್.
ಎಲೆಕ್ಷನ್ ಟೈಮ್ನಲ್ಲೂ ಈ ಕಡೆ ಬರಲ್ಲ
ನೋಡಿ, ಆ ಸ್ಟ್ಯಾಂಡ್ ಹಾಕ್ಸವ್ರೆ, ಅದ್ರ ಮೇಲೆ ಶೀಟೇ ಹಾಕ್ಸಿಲ್ಲ.
ಏನು ಯಾರು ಈ ಕಡೆ.
ಅಷ್ಟು ಬೇಜವಾಬ್ದಾರಿ.
ಓಕೆ. ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೇಕು ಸರ್ ಜನರಿಗೆ?
ಎಲ್ಲ ಎಲ್ಲರ ಅನುಕೂಲ.
ಎಲ್ಲ ರೀತಿಲೂ ಇದೆ ಅಮ್ಮ. ಒಂದು ತಿಂಗಳಿಗೊಂದ್ಸಾರಿ ಬಂದು ಏನಾಗಿದೆ ಅಂತ ಜನಕ್ಕೆ ಕೇಳ್ಕೊಂಡು ಹೋದ್ರೆ ನಾವು ಹೇಳ್ಬೋದು, ಇವತ್ತು ಈ ನೋವಿದೆ, ಇವತ್ತು ಈ ನೋವಿದೆ, ಇದು ಇವತ್ತು ಕರೆಂಟಿನ ನೋವಿದೆ ಅಂತ.
ಒಂದು ಹಾಂ
ಹಾ
ಯಾರು ಬಂದು ಮಾತಾಡೋದು ಇಲ್ಲ, ಕೇಳೋದು ಇಲ್ಲ ನಮ್ಮನ್ನ.
ಹಾ.
ಓನ್ಲಿ ಅವ್ರ ಪಾರ್ಟಿಯ ಕಡೆಯಿಂದ ಯಾರಾದರೂ
ಅವ್ರ ಪಾರ್ಟಿ ಆದರೂ ಆಗಲಿ, ಬಂದು ಏನು ನಿಮಗೆ ತೊಂದರೆ ಇದೆ ನಿಮ್ಮ ಪ್ರದೇಶದಲ್ಲಿ, ನಿಮಗೆ ಏನು ತೊಂದರೆ ಸರಿ ಮಾಡ್ಬೋದು ಅಂತಲೂ ಕೇಳಲ್ಲ ಅವರು.
ಸಮಸ್ಯೆ ಎಲ್ಲ ಕೇಳ್ತಾರಾ?
ಇಲ್ಲ ಇಲ್ಲ ಇಲ್ಲ, ಈ ಕಡೆ ತಿರುಗೇ ನೋಡಿಲ್ಲ ಬಿಡ್ರಿ, ಯಾರೂ ಹೇಳಿಲ್ಲ,
ಯಾರು ಕೇಳೋರು ಯಾರು, ಯಾವ ಪಾರ್ಟಿಯವರು ಬರಲ್ಲ.
ಹ್ಮ್
ಯಾವ ಪಾರ್ಟಿಯವರು ಬರಲ್ಲ.
ಹ್ಮ್
ಕಾರ್ಯಕರ್ತ ಕಾರ್ಯಕರ್ತರು ಅನ್ನೋದು ಆ ಎಲೆಕ್ಷನ್ ಟೈಮಲ್ಲಿ ಕಾಣಿಸ್ಕೊಂತಾರೆ ಅಷ್ಟೇ.
ನಮಗೇನು ಅವ್ರ ಮೇಲೆ ದ್ವೇಷನೇ ನಮಗೆ ಹೇಳಕ್ಕೆ ಅಷ್ಟೇ.
ತಿರ್ಗಾ
ಹ್ಮ್
ಅಲ್ಲ, ಎಲೆಕ್ಷನ್ ಟೈಮ್ನಲ್ಲಿ ಕಾಣಿಸ್ಕೊಳ್ತಾರೆ ಕಾರ್ಯಕರ್ತರು, ಮುಖ್ಯ ಟೈಮ್ನಲ್ಲಿ ಇಲ್ಲಿ ಯಾರು ಏನು ಅಂತಾನೆ ಕೇಳಲ್ಲ.
ಹ್ಮ್ ಹ್ಮ್
ಅಷ್ಟಿದು. ಏನಂದರೆ ಆ ಪಾರ್ಕ್ ಒಂದು ಇದು ಸ್ಪೋರ್ಟ್ಸು
ತಿಂಗ್ಳಿಗೊಂದ್ಸರಿ ಬಂದು ಆ ಪಾರ್ಕು ಈ ಪಾರ್ಕ್ ಎಲ್ಲ ನೋಡೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರಾ ಇಲ್ವಾ, ನೀರು ಬಿಡ್ತಾ ಇದ್ದಾರಾ ಇಲ್ವಾ ಇಲ್ವಾ ಏನು ನೋಡಲ್ಲ.
ಸ್ಪೋ ಅದೊಂದು ಚೆನ್ನಾಗಿ ಇದು ಮಾಡ್ತಾವ್ರೆ. ಅದೊಂದು ಪಾರ್ಕಲ್ಲಿ ಟೆನ್ನಿಸ್ ಇದೆ ಒಳಗಡೆ, ಏನು ಇದು ಅದು ಒಂದು ಮಕ್ಕಳಿಗೆ ಬೆಳ್ ಬೆಳಗ್ಗೆ ಹೊತ್ತು ಇದು ಮಾಡ್ತಾರೆ, ಅದು ಮಾಡವ್ರೆ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಆ ಪಾರ್ಕ್ ಒಂದು ಮಕ್ಕಳು ಆಡ್ಕೊಳ್ಳೋದಕ್ಕೆ ಕ್ಲೀನಾಗಿ ಕ್ರಿಕೆಟು ಅದು ಇದು ಚೆನ್ನಾಗಿ ಅದೊಂದು ಮಾಡ್ತಾವ್ರೆ.
ಅಷ್ಟೇ.
ಇನ್ನೇನು ಚೆನ್ನಾಗಿ ಮಾ ಅದೊಂದು ಮಕ್ಕಳಿಗೆ ಇದು ಮಾಡ್ತಾವ್ರೆ.
ಯಾವುದು ಅಭಿವೃದ್ಧಿ ಇಲ್ರಮ್ಮ.
ಬರ್ತಾರಲ್ವ, ಬಂದು ಕೇಳ್ತಾರೆ, ಎಲ್ಲ ಮಾಡು ಕೊಡ್ತಾರೆ.
ಹ್ಮ್. ಎಲೆಕ್ಷನ್ ಬಂದಾಗ ಕೇಳ್ತಾರೆ, ಎಲೆಕ್ಷನ್ ಬಂದಾದ್ಮೇಲೆ ಗೆದ್ದಾದ್ಮೇಲೆ ಕೇಳ್ತಾರಾ?
ಗೆದ್ದಾದ ಮೇಲೆ ಅಂದರೆ ಅವ್ರದ್ದು ಎಲ್ಲ ಅವರೇ ಬರದೇ ಇದ್ರೂ ಬೇರೆಯವ್ರನ್ನ ನೋಡಿ ಬಿಟ್ಟಿರ್ತಾರಲ್ವ, ಏನೇನು ನಾವು ಹೋದ ಕಡೆ ಏನೇನಾಗಿದೆ ಅಂತ ಎಲ್ಲ.
ಹ್ಮ್. ಹಾ.
ಅದಕ್ಕೆ ಅನುಕೂಲ ಆಗಿದೆ.
ಎಲ್ಲ ತರದ್ದು ಅನುಕೂಲ ಮಾಡ್ಕೊಡ್ತಾ ಇದ್ದಾರಾ?
ಹಾಂ, ಎಲ್ಲ ಕಡೆ ನೀರು ಇಲ್ಲದೆ ಇದ್ದರೂ ಕಾವೇರಿ ನೀರು ಬಂದಿದೆ.
ಹ್ಮ್
ಆಮೇಲೆ ರೋಡು ಎಲ್ಲ ಈಗ ಚೆನ್ನಾಗೆ ಮಾಡಿಸ್ತಾ ಇರ್ತಾರಲ್ವ, ಅವಾಗವಾಗೆಲ್ಲ ಹೋಗ್ದಿರೋದೆಲ್ಲ ಮಾಡಿಸ್ತಲೇ ಇರ್ತಾರೆ.
ಹ್ಮ್ ಹ್ಮ್. ಓಕೆ. ಏನ್ ಏನೆಲ್ಲ ಅನುದಾನ ಮಾಡಿದ್ರೆ ಇನ್ನೂ ಜನರಿಗೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ ಅಂದ್ರೆ ಯಾವ ರೀತಿ ಮಾಡ್ಬೇಕು ಅಂತ?
ಎಲ್ಲ ಅನುಕೂಲ. ಈಗ ಎಲ್ಲರಿಗೂ ಈಗ ದುಡ್ಡು ಅಂತ ಕೊಡ್ತಾ ಇದ್ದಾರಲ್ವ, ಒಂದೊಂದು ನಿಲ್ಲಿಸ್ಬಿಡ್ತಾ ಇದ್ದಾರಲ್ವ ಮಧ್ಯ ಮಧ್ಯ, ಅದೇ <laughs> ಅದೆಲ್ಲ ಕೊಟ್ಟರೆ, ಆಮೇಲೆ ಬಡವರಿಗೆಲ್ಲ ಒಂದು ಸೈಟೋ ಮನೆಯೋ ಏನೋ ಮಾಡಿಕೊಟ್ರೆ ಅವಾಗ ಅವ್ರಿಗೂ ತುಂಬ ಇದಾಗುತ್ತೆ, ಅನುಕೂಲ ಆಗುತ್ತೆ.
ಹ್ಮ್. ಗೃಹಲಕ್ಷ್ಮಿ. ಹಾ. ಹ್ಮ್ ಹ್ಮ್
ಆಮೇಲೆ ಈಗ ಅಕ್ಕಿಗಳು ಅಷ್ಟೇ ಚೆನ್ನಾಗಿ ಕೊಡ್ತಾ ಇದ್ದಾರಲ್ಲ, ಒಂದೊಂದು ಸತಿ ಹೆಂಗೋ ಇತ್ತು ಅಂತ ತಗೊಂಡವ್ರು ಹೇಳಿರ್ತಾರೆ.
ಹ್ಮ್
ಅದನ್ನು ಎಲ್ಲ ಜನಗಳಿಗೆ ಕೊಟ್ಟರೆ, ಈಗ ಎಲ್ಲ ಶ್ರೀಮಂತರು ಬರೋದಕ್ಕಿಂತ ಬಡವರೇ ಇವೆಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಅವರು ಒಳ್ಳೆಯ ಭಾವನೆಯಲ್ಲಿ ಅವ್ರು ಇದು ಮಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇತ್ತು ಅಂತ. ಹಾಗೆ ಎಂ ಕೃಷ್ಣಪ್ಪನವರ ಬಗ್ಗೆ ಹಾಡಿದ್ದು ಕೂಡ ಇದೆ, ಹೊಗಳಿದ್ದು ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ, ಹಾಗೆ ನಾಳೆನೂ ಇನ್ನೂ ಆ, ಹೆಚ್ಚಿನ ಕ್ಷೇತ್ರಗಳ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಅಲ್ಲಿ ಗಂಟ ನೋಡ್ತಾ ಇರಿ, ಹಾಗೆ ಮಿಸ್ ಮಾಡ್ಕೊಂತಾ ಇರಿ. Speed News Kannada, ಸುದ್ದಿ ನಿಮ್ಮದು, ವೇಗ ನಮ್ಮದು.